ಕೇಂದ್ರ ಸಚಿವರಾದ ಎ.ನಾರಾಯಣಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ನಗರದ ಸಂಚಾಲಕರಾದ ಜಿ.ಎನ್.ನಾಗೇಂದ್ರ ಅವರು ಶುಭಾಶಯ ಕೋರಿದರು. ದಲಿತರ ಪಾಲಿಗೆ ಆರಾಧ್ಯ ದೈವವಾಗಿರುವ ನಾರಾಯಣಸ್ವಾಮಿ ಅವರು ರಾಜ್ಯದ ಮತ್ತು ರಾಷ್ಟ್ರದಲ್ಲಿ ದೀನದಲಿತರ ಪರ ಹೋರಾಟ ಮಾಡಿದ್ದಾರೆ. ಜನಾಶೀರ್ವಾದ ಇರುವ ಇಂತಹ ನಾಯಕರು ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಎ.ನಾರಾಯಣಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅವರ ಹುಟ್ಟುಹಬ್ಬ ವಿಜೃಂಭಣೆಯಿಂದ ನಡೀತಾ ಇದೆ, ನೀವೇನು ಹೇಳ್ತೀರಾ?
ಸರ್, ನಾರಾಯಣ ಸ್ವಾಮಿ ಅವರಿಗೆ ನಾಡಿನ ಜನತೆಗೆ ಪರವಾಗಿ ನಾನು ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಸರ್ ನಾನು.
ಸರ್, ಅವರು ಇದ್ದಾಗ ಅನೇಕ ಸವಲತ್ತುಗಳು ಕೇಂದ್ರ ಸರ್ಕಾರದಿಂದ ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಏನು ಹೇಳ್ತೀರಾ?
ಸರ್, ಅವರು ಮಾಡಿಕೊಟ್ಟವ್ರೆ ಸರ್. ಅವರು ಮಾಡಿರೋದು ಒಂದೊಂದು ವಿಷಯದಲ್ಲಿ ಅಲ್ಲ, ಕೇಂದ್ರ ಸರ್ಕಾರದಿಂದ ತಂದು ನಮ್ಮ SC STಗಳಾಗಲಿ, ಬಡ ಜನಗಳಿಗಾಗಲಿ ಮತ್ತು ಎಲ್ಲ ಜಾತಿಗಳು ಒಂದು ನಿಯಮದಿಂದ ಮಾಡಿಕೊಟ್ಟಂಥ ಒಂದು ಎ ನಾರಾಯಣ ಸ್ವಾಮಿ ಅಂತ ನಾನು ಈಗಲೂ ಹೇಳ್ತೀನಿ ಸರ್. ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಬಂದಿರೋ ಅನುಕೂಲವಾಗಿ ರೇಂಜ್ ಕೂಡ ಚೇಂಜ್ ಆಗಿಬಿಟ್ಟಿದೆ. SC STಗಳಿಗೆ ರೇಂಜ್ ಕೂಡ ಚೇಂಜ್ ಮಾಡಿದಂಥ ಒಂದು ಸ್ಟೇಟ್ ಗೌರ್ಮೆಂಟಲ್ಲಿದ್ದ ಶ್ರೀನಿವಾಸ್ ಪೂಜಾರಿ, ಕೋಟೆ ಶ್ರೀನಿವಾಸ್ ಪೂಜಾರಿ ಇದ್ದಾರಲ್ಲ, ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಎ ನಾರಾಯಣ ಸ್ವಾಮಿಗೂ ಧನ್ಯವಾದಗಳು ಹೇಳ್ತೀನಿ ಸರ್. ಇವು ಇಬ್ಬರು ಸೇರಿಕೊಂಡು ಸ್ಟೇಟ್ ಗೌರ್ಮೆಂಟ್ಗೆ ಸೌಲಭ್ಯಗಳು ಯಾವ ರೀತಿಯಲ್ಲಿ ಕೊಡಬೇಕು ಅಂತ ಇದನ್ನು ಸರ್ಕರಿಸಿ ಅವ್ರಿಗೂ ಒಂದು ವಿಶೇಷವಾಗಿ ನಾರಾಯಣ ಸ್ವಾಮಿಗೆ ವಿಶೇಷವಾಗಿ ಧನ್ಯವಾದಗಳು ಅಂತ ನಾನು ಹೇಳಿ, ಮ್ಯಾನ್ಯಲ್ ಸ್ಕ್ಯಾವೆಂಜರ್ಗಾಗಲಿ ಸಫಾಯಿ ಕರ್ಮಚಾರಿ ಆಗಲಿ, ಎ ನಾರಾಯಣ ಸ್ವಾಮಿಯವರು ನಮಗೆ ಮಾಡತ್ತಂತ ಹೇಳ್ತೀನಲ್ಲ, ಅವರು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಇರೋ ತನಕ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಮತ್ತು ಸೋಷಿಯಲ್ ಆಫ್ ಜಸ್ಟಿಸ್ ಆಗಲಿ, ಎಲ್ಲ ಒಂದು ನಿಯಮದಿಂದ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಗಳಿಗೆ ಏನು ಸೌಲಭ್ಯ ಕೊಡಿಸಬೇಕು ಅದನ್ನು ಒಂದು ಕಮಿಟಿಯನ್ನು ಮಾಡಿಸಿ ನಮಗೆ ಅನುಕೂಲ ಮಾಡಿಕೊಟ್ಟಂತಹ ಮಹಾಪುಣ್ಯವಂತ ಅಂತ ಎ ನಾರಾಯಣ ಸ್ವಾಮಿ ಅಂತ ನಾನು ಹೇಳ್ತೀನಿ ಸರ್. ಅದು
ಸರ್, ನಾರಾಯಣಸ್ವಾಮಿ ಅಂದರೆ ದಲಿತರ ಬೆನ್ನೆಲುಬು. ಇವತ್ತು ಅವರು ಸ್ಪರ್ಧೆ ಮಾಡಲಿಲ್ಲ BJPಯಿಂದ. ಇವತ್ತು ಹುಟ್ಟುಹಬ್ಬ ಆಚರಣೆ ಸರಳವಾಗಿ ನಡೀತಾ ಇದೆ, ನೀವು ಪಾಲ್ಗೊಂಡಿದ್ರಿ, ಏನು ಹೇಳ್ತೀರಾ?
ಸರ್, ನಾರಾಯಣ ಸ್ವಾಮಿ ಅದು ರಾಜಕೀಯದ್ದು, ಅದು ಈಗಿಲ್ಲ ಅಂದ್ರೂ ಕೂಡ ನಾಳೆ ಒಂದು ಸಚಿವರ ಸ್ಥಾನ ಸಿಗುತ್ತೆ ಅವ್ರಿಗೆ. ಮಹಾನುಭಾವರಿಗೆ ಒಳ್ಳೆಯವ್ರಿಗೆ ಒಳ್ಳೆ ದಾರಿ ಸಿಗಲೇ ಸಿಗುತ್ತೆ. ಅದು ಸೆಂಟ್ರಲ್ ಗೌರ್ಮೆಂಟಿಗೆ ಗೊತ್ತು, ಸ್ಟೇಟ್ ಗೌರ್ಮೆಂಟಿಗೂ ಗೊತ್ತು ಸರ್. ಅದು ನಾರಾಯಣ ಸ್ವಾಮಿ ಎಂಥ ಕೆಲಸ ಮಾಡಿದ್ದಾರೆ ಅಂತ. ಹುಟ್ಟಹಬ್ಬದ್ದು ಕೂಡ ಅವ್ರಿಗೂ ಎಲ್ಲರೂ ಮಾಡ್ಕೊತವ್ರೆ. SC STಗಳಿಗೆ ಹೇಳ್ತಾ ಇದ್ದೀನಲ್ಲ ನಾನು, SC STಗಳು ತುಂಬ ಸಹಾಯ ಮಾಡವ್ರೆ ಮಹಾನುಭಾವರು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳಂತಲ್ಲ, ಅವ್ರ ಕುಟುಂಬದ್ರು ಕೂಡ ನಾನು ಶುಭಾಶಯಗಳು ಹೇಳ್ತಾ ಇದ್ದೀನಿ. ಕುಟುಂಬರು ಕೂಡ ಶುಭಾಶಯಗಳು ಹೇಳ್ತಾ ಇದ್ದೀನಿ ನಾನು.
ಏನಂದರೆ ನಾರಾಯಣ ಸ್ವಾಮಿ ಅನ್ನೋದು ಪಾಪ ಅವ್ರ ಹತ್ರ ಹೋದರೆ 4 ಜನಕ್ಕೆ ಏನಾದರೂ ಸೌಲಭ್ಯಗಳು ಕೊಡಿ, 10 ಜನಕ್ಕೆ ಸೌಲಭ್ಯಗಳು ಕೊಡಿ ಅಂದರೆ ಫೈಲಿನ ಹಿಂದಕ್ಕೆ ಹಾಕ್ತಾರೆ, ಫೈಲಿನ ಹಿಂದಕ್ಕೆ ಹಾಕ್ತಾರೆ. ಹೋಗ್ಬಿಟ್ಟು ಒಂದು 100 ಜನದನ್ನು ತೊಗೊಂಬನ್ನಿ, ನೂರಾರು ಜನಕ್ಕೆ ಹೋಗಿ ಸೌಲಭ್ಯಗಳು ತೊಗೊಳ್ರಿ, ಯಾಕೆ 4 ಜನ 5 ಜನ ಬರ್ತೀರಾ, ಎಲ್ಲರೂ ಬನ್ನಿ ಬನ್ನಿ ಅಂತ ಹೇಳಿ ಕರೆಸಿಬಿಟ್ಟು ಕರೆಸಿಬಿಟ್ಟು ಕೆಲಸಗಳು ಮಾಡಿಕೊಡುವಂಥ ಒಂದು ಪುಣ್ಯಾತ್ಮ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಎ ನಾರಾಯಣ ಸ್ವಾಮಿ ಅವ್ರ ವಿಷಯದಲ್ಲಿ ಮಾತ್ರ ಹೇಳ್ತಾ ಇದ್ದೀನಲ್ಲ, ಅವ್ರ ವಿಷಯದಲ್ಲಿ ನಾಡಿನ ಜನಗಳಿಗೆ, ನಾಡಿನ ನಮಗೆ ಇಷ್ಟೊಂದು ಕೆಲಸ ಮಾಡಿಕೊಟ್ಟಂಥ SC STಗಳಿಗೆ SC STಗಳೇ ನಾನು ಹೇಳ್ತಾ ಇಲ್ಲ, SC STಗಳು ಅವರು ಇರೋ ಸಂಸ್ಥೆದಲ್ಲಿರುವಾಗ ಎಲ್ಲ ಜಾತಿಗಳಿಗೆ, ಬಡ ಜಾತಿ ನೋಡಿ, SC ST ಆಗಲಿ, ಮತ್ತು ರೆಡ್ಡಿ ಆಗಲಿ, ನಾಯ್ಡು ಆಗಲಿ, ಬಲ್ಜರ್ ಆಗಲಿ, ಎಲ್ಲರಾಗಲಿ ಒಂದು ಸಂಸ್ಥೆಯಲ್ಲಿ ಆಫೀಸ್ಗೆಲ್ಲ ಇಟ್ಟು ಒಂದು ಇದನ್ನು ರೆಡಿ ಮಾಡಿ ಕೊಟ್ಟಿದಂಥ ಪುಣ್ಯವಂತ ಅವರು. ಸಮಸ್ಯೆಗಳಲ್ಲಿ ಎಲ್ಲರಿಗೂ ಒಂದು ಸಮಸ್ಯೆ ಪ್ರಕಾರವಾಗಿ ಮಾಡಿದಂಥ ಪುಣ್ಯವಂತ ಅಂತ ಎ ನಾರಾಯಣ ಸ್ವಾಮಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರಿಗೂ ನಾನು ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೀನಿ. ಯಾವುದೇ ಸಮಸ್ಯೆ ಮಾಡಿದ್ರು ಕೂಡ SC STಗಳು ನಾನು ಕೇಳ್ತಾ ಇಲ್ಲ, SC STಗಳಿಗೆ ಏನು ಮಾಡಬೇಕು ಸೌಲಭ್ಯಗಳನ್ನು ರೇಂಜನ್ನು ಕೂಡ ಹೆಚ್ಚಾಗಿ ಮಾಡಿ ಆ ಸೌಲಭ್ಯಗಳು ಸರಿಸಮಾನವಾಗಿ ಕೊಡಬೇಕು ಅಂತ ಈ ಮಹಾನ್ ಪುಣ್ಯವಂತ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಅದರಿಂದ ಏನಾಯಿತು, ಈಗ ಏನಾಯಿತು ಅಂತ ನಾನು BJP Congress ಅಂತ ನನಗೆ ಬೇಕಾಗಿಲ್ಲ. ಆ ಚೇರಲ್ಲಿ ಇದೆಯಲ್ಲ, ಆ ಚೇರ್ ಫಲಾನುಭವಿಗಳು ಚೇರ್ ಕೆಲಸಗಳನ್ನು ನಿಯತದಿಂದ ಮಾಡಿದ್ರೆ ಎಲ್ಲರೂ ಪುಣ್ಯವಂತರಂತ ನಾನು ಹೇಳ್ತೀನಿ ಸರ್. ಅದೇ ನನಗೆ ಇದನ್ನು ನಾನು ಕೇಳ್ತಾ ಇದ್ದೀನಲ್ಲ, ನಾರಾಯಣ ಸ್ವಾಮಿ ಹುಟ್ಟುಹಬ್ಬ ಅನ್ನೋದು ಅವ್ರ ಕುಟುಂಬಗಳಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟಿಂದ ನಾನು ನಮ್ಮ SC STಗಳಾಗಲಿ ಪುಣ್ಯವಂತರಿಗೆ ಎಲ್ಲರಿಗೂ ಸಪೋರ್ಟ್ ತಗೊಂಡು ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.